ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಇತ್ತೀಚೆಗೆ ನಡೆದ ಭಯೋತ್ಪಾದಕ ದಾಳಿಯನ್ನು ಖಂಡಿಸಿ ವಿಶ್ವ ಹಿಂದೂ ಪರಿಷತ್ ಮತ್ತು ಹಿಂದೂ ಜಾಗರಣ ವೇದಿಕೆ ಉಡುಪಿಯಲ್ಲಿ ಪ್ರತಿಭಟನೆ ಮತ್ತು ಮೆರವಣಿಗೆಯನ್ನು ಆಯೋಜಿಸಿತ್ತು. ಜೋಡುಕಟ್ಟೆಯಿಂದ ಆರಂಭವಾದ ರ್ಯಾಲಿ ಉಡುಪಿ ಬಸ್ ನಿಲ್ದಾಣದಲ್ಲಿ ಮುಕ್ತಾಯಗೊಂಡಿತು. ಬೆಳಗಾವಿಯ ನಿಪ್ಪಾಣಿಯಿಂದ ಬಂದ ಶ್ರೀ ಅರುಣಾನಂದ ತೀರ್ಥ ಸ್ವಾಮೀಜಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ಪ್ರತಿಭಟನಾ ಸಂಘಟಕ ದಿನೇಶ್ ಮಾತನಾಡಿ, ಪಹಲ್ಗಾಮ್ ಭಯೋತ್ಪಾದಕ ದಾಳಿಯನ್ನ ತೀವ್ರ ಶಬ್ದಗಳಿಂದ ಖಂಡಿಸಿದರು. ದಾಳಿಯಲ್ಲಿ ಬಲಿಯಾದವರಿಗೆ ನ್ಯಾಯ ಮತ್ತು ಭಯೋತ್ಪಾದನೆಯ ವಿರುದ್ಧ ಬಲವಾದ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಘೋಷಣೆಗಳನ್ನು ಕೂಗಲಾಯಿತು. ಇನ್ನು ಪಹಲ್ಗಾಮ್ನಲ್ಲಿ ಉಗ್ರರು ನಡೆಸಿದ ನರಮೇಧವನ್ನು ಖಂಡಿಸಿ ಕಾರ್ಕಳ ಕಾಂಗ್ರೆಸ್ ಸಮಿತಿ, ಯುವ ಕಾಂಗ್ರೆಸ್ ಕಾರ್ಕಳ ಹಾಗೂ ಹೆಬ್ರಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಹಾಗೂ ಎನ್ಎಸ್ಯುಐ ಆಶ್ರಯದಲ್ಲಿ ಕಾರ್ಕಳದ ಬಸ್ ನಿಲ್ದಾಣದಲ್ಲಿ ಬೃಹತ್ ಪ್ರತಿಭಟನೆ ಆಯೋಜಿಸಲಾಗಿತ್ತು. ಅನಂತಶಯನ ವೃತ್ತದಿಂದ ಬಸ್ ನಿಲ್ದಾಣದವರೆಗೆ ಪಂಜಿನ ಮೆರವಣಿಗೆ ನಡೆಸಲಾಯಿತು. ಕಾಂಗ್ರೆಸ್ ಮುಖಂಡ ಮುನಿಯಾಲು ಉದಯಕುಮಾರ್ ಶೆಟ್ಟಿ ಮಾತನಾಡಿ, ಉಗ್ರರ ದಾಳಿಗೆ ಅಮಾಯಕರು ಹಾಗೂ ಸೈನಿಕರು ಬಲಿಯಾಗಿದ್ದಾರೆ. ಇದು ಖಂಡನೀಯ ಭದ್ರತಾ ವ್ಯವಸ್ಥೆ ಎಂದರು.
ಇವತ್ತು ನಾವು ಹೇಳುವುದಿಷ್ಟೇ, ಯಾರೆಲ್ಲ ಜೀವ ತೆಗೆದುಕೊಂಡಿದ್ದಾರೆ ಅವರಿಗೆಲ್ಲ ಭಗವಂತ ಅವರ ಕುಟುಂಬಕ್ಕೆ ಅದನ್ನು ಒಂದು ಸಹಿಸುವಂತ ಶಕ್ತಿಯನ್ನು ಕೊಡಬೇಕು. ಅವರ ಶ್ರದ್ಧಾಂಜಲಿ ನಾವೆಲ್ಲರೂ ಅರ್ಪಿಸಿಕೊಳ್ಬೇಕು. ಮುಂದೆ ಇಂಥ ಘಟನೆ ಆಗ್ಬಾರ್ದಂತ ನಾವು ದೇವರಲ್ಲೇ ಪ್ರಾರ್ಥಿಸಬೇಕು. ನಮ್ಮ ದೇಶವನ್ನು ನಡೆಸುವವರ ಹತ್ರ ಪ್ರಾರ್ಥಿಸಿ ಏನು ಪ್ರಯೋಜನ ಇಲ್ಲ, ನಮ್ಮ ದೇವರಲ್ಲಿ ಪ್ರಾರ್ಥಿಸಬೇಕು. ಮುಂದೆ ಇಂಥ ಘಟನೆ ಆಗ್ಬಾರ್ದು ದೇವರೇ, ಹೀಗೆ ಮಾಡಬೇಡಿ, ನಾವೆಲ್ಲರೂ ಒಟ್ಟಿಗಿರುವಾಗ ಅವಕಾಶ ಕೊಡಿ ಅಂತ ಪ್ರಾರ್ಥನೆ ಮಾಡುತ್ತಾ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶುಭದ್ರಾವ್ ಮಾತನಾಡಿ, ಉಗ್ರ ದಾಳಿಗೆ ಕೇಂದ್ರ ಸರ್ಕಾರದ ವೈಫಲ್ಯವೇ ಕಾರಣ ಎಂದು ದೂರಿದರು. ಕಾಂಗ್ರೆಸ್ ಮುಖಂಡರಾದ ಶೇಖರ್ ಮಡಿವಾಳ, ಗೋಪಿನಾಥ್ ಭಟ್, ಕೃಷ್ಣಶೆಟ್ಟಿ, ಸೂರಜ್ ಶೆಟ್ಟಿ, ಸುರಯ್ಯ ಅಂಜು, ಶೇಖ್ ಶಬೀರ್, ಮಲ್ಲಿಕ್ ಮತ್ತಿತರರು ಪಾಲ್ಗೊಂಡಿದ್ದರು.
ಆ ಕಾಶ್ಮೀರದ ಮುಸಲ್ಮಾನ ಬಂಧುಗಳೇ ನಮ್ಮನ್ನ ರಕ್ಷಣೆ ಮಾಡಿದ್ದು ಅನ್ನುವಂತ ಮಾತನ್ನ ಮಂಜುನಾಥ್ ಅವರ ಪತ್ನಿ ಹೇಳ್ತಾರೆ. ಮಂಜುನಾಥ್ ಅವರ ಮಗ ಹೇಳ್ತಾನೆ, ಅಲ್ಲಿಯ ಮುಸಲ್ಮಾನ ಬಂಧುವೇ ನನ್ನನ್ನ ಹೆಗಲ ಮೇಲೆ ಕುಳ್ಳಿರಿಸಿಕೊಂಡು ನನ್ನ ಪ್ರಾಣವನ್ನು ರಕ್ಷಣೆ ಮಾಡಿದ ಅನ್ನುವಂತ ಮಾತನ್ನ ಅವರ ಮಗ ಹೇಳ್ತಾರೆ. ಅಲ್ಲಿ ಆತಂಕಕ್ಕೆ ಒಳಗಾದವರಿಗೆ ನೀರು ಕೊಟ್ಟದ್ದು ಮುಸಲ್ಮಾನ ಬಂಧುಗಳು, ಆಹಾರ ಕೊಟ್ಟದ್ದು ಮುಸಲ್ಮಾನ ಬಂಧುಗಳು. ಇದು ಯಾಕೆ ಅಲ್ಲಿ ಹೇಳ್ತಿದ್ದೇನೆ ಹೇಳಿದ್ರೆ, ಕಾಶ್ಮೀರದಲ್ಲಿರುವ ಬಹುಸಂಖ್ಯಾತ ಮುಸಲ್ಮಾನರುಗಳು ಅವರಿಗೆ ಉಗ್ರವಾದಿಗಳ ಪಟ್ಟವನ್ನು ಕಟ್ಟುವಂತ ಕೆಲಸವನ್ನ ಬಿಜೆಪಿ ಮಾಡ್ತಾ ಇದೆ. ಅದನ್ನು ಕಾಂಗ್ರೆಸ್ ಯಾವತ್ತೂ ಸಹಿಸುವುದಿಲ್ಲ.
ಕಾರ್ಕಳ ಬಿಜೆಪಿ ಮಂಡಲ ತಾಲೂಕು ಯುವ ಮೋರ್ಚಾ ವತಿಯಿಂದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯನ್ನು ಖಂಡಿಸಿ ಕಾರ್ಕಳ ಶ್ರೀ ಅನಂತ ಪದ್ಮನಾಭ ದೇವಸ್ಥಾನದಿಂದ ಕಾರ್ಕಳ ಬಸ್ ನಿಲ್ದಾಣದವರೆಗೆ ಮೊಂಬತ್ತಿ ಮೆರವಣಿಗೆ ನಡೆಸಿ ಉಗ್ರರ ದಾಳಿಯಲ್ಲಿ ಮೃತಪಟ್ಟವರಿಗೆ ಶ್ರದ್ಧಾಂಜಲಿಯನ್ನ ಸಲ್ಲಿಸಲಾಯಿತು. ಬಿಜೆಪಿ ಕ್ಷೇತ್ರಾಧ್ಯಕ್ಷರಾದ ನವೀನ್ ನಾಯಕ್, ಮುಖಂಡರಾದ ಬೋಳಾ ಸತೀಶ್, ರಾಕೇಶ್ ಶೆಟ್ಟಿ, ನಿರಂಜನ್ ಜೈನ್, ರವೀಂದ್ರ ಮೊಯ್ಲಿ ಉಪಸ್ಥಿತರಿದ್ದರು.